ಬದುಕಲ್ಲಿ ತುಂಬಾನೇ ನೊಂದು ಬೆಂದಂಥವರು ಈ ಒಂದು ಸತ್ಯವನ್ನ ಅರ್ಥ ಮಾಡ್ಕೊಳ್ಳಿ. ಹೆಂಗೆ ನಾವು ಬಿಸಿಲು ಹೆಚ್ಚಾದಾಗ ನೆರಳಿನ ಕಡೆ ಹೋಗ್ತೀವೋ ಅದೇ ರೀತಿ ನಮ್ಮ ಬದುಕಲ್ಲಿ ಕಷ್ಟಗಳು ಹೆಚ್ಚಾದಾಗ, ನೋವುಗಳು ಹೆಚ್ಚಾದಾಗ ನಾವು ಅವುಗಳಿಗೆ ಪರಿಹಾರವನ್ನ ಹುಡುಕ್ಬೇಕಾಗತ್ತೆ. ಅಯ್ಯೋ ಇಷ್ಟೊಂದು ಬಿಸಿಲಿದೆ, ಯಾರು ಸಹಿಸ್ತಾರೆ ಇದನ್ನ, ಜೀವನನೇ ಸಾಕು ಅಂತ ಯಾರಾದ್ರೂ ಅನ್ಕೊಂತೀರಾ? ಅಥವಾ ಕಣ್ಣೀರ್ ಹಾಕೊಂಡು ಬಿಸಿಲಲ್ಲೇ ಕುತ್ಕೋತೀರಾ? ಇಲ್ಲ ಅಲ್ವಾ? ಈ ಬಿಸಿಲಿಗೆ ಆ ನೆರಳೇ ಪರಿಹಾರ ಅಂತ ನೆರಳನ್ನ ಹುಡುಕ್ತೀರಾ, ನೆರಳಿನ ಕಡೆಗೆ ಹೋಗ್ತೀರಾ. ಯಾಕಂದ್ರೆ ನೆರಳನ್ನ ಹುಡುಕ್ಬೇಕನ್ನೋ ನಿಮ್ಮ ತಲೆಯಲ್ಲಿ ಬಂದಾಗಿತ್ತು. ಅದೇ ರೀತಿ ನಿಮ್ಮ ಕಷ್ಟಗಳಿಗೆ ಪರಿಹಾರ ಹುಡುಕ್ಬೇಕನ್ನೋದು ಕೂಡ ನಿಮ್ಮ ತಲೆಯಲ್ಲಿ ಬರಬೇಕು. ಪ್ರಯತ್ನ ನಿಮ್ದಾದ್ರೆ ಫಲ ದೇವ್ರದಾಗಿರುತ್ತೆ. ನೀವು ಪ್ರಯತ್ನನೇ ಮಾಡಲ್ಲ, ಇಷ್ಟೊಂದು ಕಷ್ಟಗಳಿದೆ, ಯಾರು ಸಹಿಸ್ತಾರೆ ಈ ನೋವು, ಜೀವನನೇ ಸಾಕು, ನನ್ನ ಹಣೆ ಬರನೇ ಸರಿ ಇಲ್ಲ ಅನ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಬದುಕೋಕ್ಕಾಗಲ್ಲ. ಜೀವನದಲ್ಲಿ ಹೇಡಿಗಳಾಗಬೇಡಿ, ಹೆದರ್ಸಿ. ಕೆಲವೊಂದನ್ನ ಹೆದರ್ಸ್ಲೇಬೇಕಾಗತ್ತೆ, ಕೆಲವೊಂದಕ್ಕೆ ಪರಿಹಾರವನ್ನ ಕಂಡುಕೊಳ್ಳೇಬೇಕಾಗತ್ತೆ ಕೆಲವೊಂದಕ್ಕೆ. ಅದೇ ನೀವು ನಿಮ್ಮಲ್ಲಿ ಎಲ್ಲ ರೀತಿಯ ಛಲ ಇದೆ, ರೋಷ ಇದೆ, ಎಲ್ಲನೂ ಇದೆ, ಆದ್ರೆ ಏನಂತ ಅಂದ್ರೆ ನನ್ನಿಂದ ಆಗಲ್ಲ, ನನ್ನ ಜೀವನನೇ ಮುಗೀತು, ನನ್ನ ಹಣೆ ಬರೋ ಸರಿ ಇಲ್ಲ, ಈ ಥರ ಕುಗ್ತಾ ಇದ್ದೀರಾ. ಮೊದಲು ಇವತ್ತಿಂದ ಈ ಸೆಕೆಂಡಿಂದನೇ ಅದನ್ನು ಬಿಟ್ಬಿಡಿ. ಯಾಕಂದರೆ ನಿಮ್ಮಿಂದ ಸಾಧ್ಯ, ನನಗೆ ಗೊತ್ತು ನೀವು ಮಾಡೇ ಮಾಡ್ತೀರಾ, ಏನೇ ಆಗಲಿ, ಎಂಥದ್ದೇ ಕಷ್ಟ ಇರಲಿ ಪರಿಹಾರ ಇದೆ. ಆ ದೈವ ನಮ್ಗೆ ಏನೊಂದು ಸೂಚನೆ ಕೊಡ್ತಿದೆ ಅಂದರೆ ಪ್ರಕೃತಿ ಮುಖಾಂತರ ಎಲ್ಲದಕ್ಕೂ ಪರಿಹಾರ ಇದೆ. ಪರಿಹಾರನೇ ಇಲ್ಲ ಅನ್ನೋ ರೀತಿ ಸಮಸ್ಯೆಗಳು ಯಾವುದೂ ಕೂಡ ಇಲ್ಲ ಈ ಭೂಮಿ ಮೇಲೆ ಅನ್ನೋದನ್ನ ದೈವ ನಮಗೆ ಪ್ರಕೃತಿ ಮುಖಾಂತರ ತಿಳಿಸ್ತಾ ಇದೆ. ಅಲ್ಲಿ ಬಿಸಿಲಿತ್ತು, ನೆರಳಿನ ಕಡೆಗೆ ಹೋದ್ರಿ, ಯಾಕಂದ್ರೆ ನೆರಳು ಸಿಗುತ್ತೆ ಅನ್ನೋದು ನಿಮ್ಗೆ ಗೊತ್ತು, ಕರೆಕ್ಟಾ? ಅದೇ ರೀತಿ ನಿಮ್ಮ ಕಷ್ಟಗಳಿಗೂ ಕೂಡ ಪರಿಹಾರ ಇದೆ. ಆ ಪರಿಹಾರವನ್ನು ಹುಡುಕೋ ಪ್ರಯತ್ನ ನೀವು ಮಾಡಿದ್ರೆ, ಹೆಂಗೆ ನೀವು ನೆರಳನ್ನ ಹುಡುಕ್ಬೇಕನ್ನೋ ತಲೆಯಲ್ಲಿ ಬಂದಾಗ ನೆರಳನ್ನ ದೇವ್ರು ತೋರಿಸ್ತಾ ಅಲ್ಲಿ ಹೋದ್ರಿ, ಕರೆಕ್ಟಾ? ಅದೇ ರೀತಿ ನಿಮಗೆ ಪರಿಹಾರವನ್ನು ಹುಡುಕ್ಬೇಕು ನಿಮ್ಮ ಕಷ್ಟಗಳಿಗೆ ಅನ್ನೋ ತಲೆಯಲ್ಲಿ ಬಂದರೆ ಆ ಪರಿಹಾರವನ್ನು ದೇವ್ರು ತೋರಿಸ್ತಾನೆ. ಆದರೆ ಪ್ರಯತ್ನ ಒಂದ್ ಹೆಜ್ಜೆ ಮುಂದಿಟ್ಟು ಪ್ರಯತ್ನ ನೀವು ಮಾಡಬೇಕು. ಪ್ರಯತ್ನ ನಿಮ್ಮದಾದರೆ ಫಲ ಕೊಡುವಂಥ ಭಗವಂತ ಎಂದಿಗೂ ಕೂಡ ನಿಮ್ಮನ್ನು ಕೈ ಬಿಡಲ್ಲ. ನಿಮ್ಮಲ್ಲಿ ಪ್ರಯತ್ನನೇ ಇಲ್ಲ, ನನ್ನಿಂದ ಆಗಲ್ಲ, ನನ್ನ ಹಣೆ ಬರ ಸರಿ ಇಲ್ಲ ಅನ್ಕೊಂಡ್ಬಿಟ್ರೆ ಯಾವ ದೇವರು ಕೂಡ ಕೈ ಹಿಡಿಯಲ್ಲ ಇವ್ರೆ. ಎಲ್ಲದಕ್ಕೂ ಕೂಡ ಪರಿಹಾರ ಇದೆ. ಯಾಕೆ ನೀವು ನಗ್ನಗ್ತಾ ಬದುಕೋದು ಬೇಡವಾ? ಬರೀ ಕಣ್ಣೀರು ಹಾಕೊಂಡೇ ಕಳಿಯೋದಾ ಜೀವನನ? ಜೀವನದಲ್ಲಿ ಕಣ್ಣೀರು ಇರಬೇಕು, ಇಲ್ಲ ಅಂತಾನಲ್ಲ, ಕಣ್ಣೀರು ಹಾಕ್ದಿರೋ ಮನುಷ್ಯ ಯಾರಿಲ್ಲ. ಆದರೆ ನೀವು ಕಣ್ಣೀರನ್ನೇ ಜೀವನ ಮಾಡ್ಕೊಂಡ್ಬಿಡ್ತಿದ್ದೀರಲ್ಲ ಪೂರ್ತಿಯಾಗಿ, ಅಲ್ವಾ? ಊಟಕ್ಕೆ ಉಪ್ಪಿನಕಾಯಿ ಚಂದ, ಉಪ್ಪಿನಕಾಯಿನೇ ಊಟ ಆಗಬಾರ್ದು, ಕರೆಕ್ಟ್ ಅಲ್ವಾ ನಾನು ಹೇಳೋದು? ಅದೇ ರೀತಿ ಹೇಳ್ತಾ ಇದ್ದೀನಿ, ಫಸ್ಟ್ ಪರಿಹಾರವನ್ನು ಹುಡ್ಕೋ ಪ್ರಯತ್ನ ನೀವು ಮಾಡಿ. ಆ ಫಲ, ಆ ಗೆಲುವಿನ ಬಾಗಿಲು, ಗೆಲುವಿನ ದಾರಿ ದೇವರೇ ತೋರಿಸ್ತಾನೆ ನಿಮಗೆ. ಸತ್ಯ ನಾನು ಹೇಳ್ತಾ ಇರೋದು. ಇನ್ಮೇಲೆ ಕಣ್ಣೀರು ಹಾಕ್ಬೇಡಿ, ಪರಿಹಾರವನ್ನು ಹುಡುಕಿ. ಖಂಡಿತ ನಿಮ್ಮೆಲ್ಲ ಕಷ್ಟಗಳಿಗೂ ಕೂಡ ಪರಿಹಾರ ಇದೆ. ಪರಿಹಾರ ಇಲ್ಲಪ್ಪ ಅನ್ನೋದು ಯಾವುದೂ ಇಲ್ಲ. ದೇವ್ರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ. ಸತ್ಯವಾಗ್ಲೂ ನಾನು ಹೇಳ್ತಾ ಇರೋದು, ಖಂಡಿತ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ಆದರೆ ಇವತ್ತಿಂದ ಕಣ್ಣೀರು ಹಾಕೋದನ್ನ ಬಿಟ್ಟು ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ, ಮನ್ಸಾರೆ ನೆಮ್ಮದಿಯಿಂದ ಊಟ ಮಾಡಿ. ಎಷ್ಟು ದಿನ ಆಯಿತು ನೀವು ಯೋಚನೆ ಮಾಡಿ ನೋಡಿ. ಇನ್ಮೇಲೆ ಕಣ್ಣೀರು ಹಾಕೋದನ್ನ ಬಿಟ್ಟು ನಗ್ನಗ್ತಾ ಇರಬೇಕು. ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ನಿಮ್ಮ ನೋವು ಅರ್ಥ ಆಗಿರೋದ್ರಿಂದ.
ಆಯಿತಾ? ನಿಮ್ಮಲ್ಲಿ ಒಬ್ಬನಾಗಿ ನಾನು ಹೇಳ್ತಾ ಇದ್ದೀನಿ, ಇನ್ಮೇಲೆ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ. ಯಾಕೆ ನೀವು ಒಂಟಿ ಆದೆ, ನನ್ನ ಕಷ್ಟ ಸುಖಗಳನ್ನ ಕೇಳೋರಿಲ್ಲ ಅಂತ ಯಾಕಂತೀರಾ? ಇದಲ್ದೇ ಬೇರೆ ಏನಾದರೂ ಕಷ್ಟಗಳಿದ್ರೆ, ಏನಾದರೂ ನಿಮ್ಮ ಮನಸ್ಸಲ್ಲಿ ನೋವಿದ್ರೆ ಕಮೆಂಟಲ್ಲಿ ತಿಳಿಸಿ ನನಗೆ. ತುಂಬ ಜನ ಕೇಳಿದಾರೆ, ಅವ್ರಿಗೋಸ್ಕರ ನಾನು ವಿಡಿಯೋ ಕೂಡ ಮಾಡಾಕಿದ್ದೀನಿ. ಏನು ಪರಿಹಾರವನ್ನು ಹೇಳ್ಬೋದು ಅದಕ್ಕೋಸ್ಕರ ವಿಡಿಯೋನೂ ಕೂಡ ಮಾಡಾಕಿದ್ದೀನಿ. ಸತ್ಯವಾಗ್ಲೂ ತುಂಬ ಜನ ಇನ್ಸ್ಟಾಗ್ರಾಮಲ್ಲೂ ಕೂಡ ಡಿ ಎಮ್ ಮಾಡಿ ಮಾತಾಡ್ತಿದ್ದೀರಾ, ಎಲ್ರಿಗೂ ಕೂಡ thank you. ಆದರೆ ಯಾರು ಕೂಡ ಕಣ್ಣೀರು ಹಾಕ್ಬೇಡಿ. ನಾನು ಹೇಳೋದಿಷ್ಟೇ, ಎಲ್ಲದಕ್ಕೂ ಕೂಡ ಪರಿಹಾರ ಇದೆ. ನಿಮ್ಮ ಕಷ್ಟಗಳಿಗೂ ಕೂಡ ಅಂತ್ಯ ಇದೆ, ಅಂತ್ಯ ಇದೆ. ನೀವು ಕೂಡ ನಗ್ನಗ್ತಾ ಇರ್ತೀರ. ಬರೋ ದಿನಗಳಲ್ಲಿ ನಿಮ್ಮಷ್ಟು ನಗೋರ್ನ ನೀವು ನೀವು ಇಷ್ಟೊಂದು ನಗ್ತೀನ, ಇಷ್ಟೊಂದು ಚೆನ್ನಾಗಿರ್ತೀನ ಅಂತ ಚೆನ್ನಾಗಿರ್ತೀನಂತ ಅನ್ಕೊಂಡೇ ಇರಲಿಲ್ಲ ಅಂತ ಅನ್ಕೋಬೋದು ನೀವು, ಅಷ್ಟು ಚೆನ್ನಾಗಿರ್ತೀರ. ಯಾರಿಗಾನ ಬೆಲ್ ಸೌಂಡ್ ಕೇಳಿಸ್ತಾ ಇಲ್ಲೋ ಗೊತ್ತಿಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಗಂಟೆನೂ ಹೊಡೆದ್ರು. ಸತ್ಯ ಇದು, ದೇವರ ಸೂಚನೆ ಅದು. ಖಂಡಿತ ನಿಮ್ಗೆ ಒಳ್ಳೇದಾಗೇ ಆಗತ್ತೆ. ಸೊ ಶ್ರದ್ಧೆ, ಭಕ್ತಿಯಿಂದ, ನಂಬಿಕೆಯಿಂದ, ಆತ್ಮವಿಶ್ವಾಸದಿಂದ, ಛಲದಿಂದ, ರೋಷದಿಂದ, ಗರ್ವದಿಂದ ಬದುಕಿ, ಖಂಡಿತ ನೀವು ಗೆಲ್ತೀರ. ಎಲ್ಲ ಕಷ್ಟಗಳು ದೂರ ಆಗಲಿ. ನನ್ನ ಪ್ರೀತಿಯ ಕುಟುಂಬ, ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ, ಆಯಿತಾ? ನಮಸ್ಕಾರ.